ನೋಡಿ, ಇಲ್ಲಿ ನಾರ್ಮಲ್ ಫೂಟಲ್ಲೇ ಈಗ ಎಷ್ಟು ಸಣ್ಣದಾಗಿ ಎಷ್ಟು ನೀಟಾಗಿ ಹಿಂಗೆ ಬರಬೇಕು thread piping ಅಂದರೆ. ಮತ್ತು ಎಡ್ಜಿಗೆ ಕೂಡ ಸ್ಟಿಚ್ಚನ್ನು ಹಾಕಬೇಕು, ಅವಾಗಲೇ ಫಿನಿಶಿಂಗ್ ಚೆನ್ನಾಗಿ ಬರೋದು. ನೀವೆಲ್ಲ ಕೇಳಿದ್ರೆ ತೋರಿಸಿ ಇದನ್ನು ಫುಲ್ ಸ್ಟಿಚಿಂಗ್ ಅಂತ. ಇದು ಫ್ರಂಟ್ ಪಾರ್ಟ್ದು ನೀಟಾಗಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಥ್ರೆಡ್ ಪೈಪಿಂಗನ್ನು ಸ್ಟಿಚಿಂಗ್ ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಸೇಮ್ ಬ್ಯಾಕ್ ಪಾರ್ಟಿಗೆ ಕೊಡೋದನ್ನು ತೋರಿಸ್ತೀನಿ. ಇದನ್ನು ಸೇಮ್ ಈಗ ಏನು ಫೂಟ್ ಇದೆಯೋ ಇದರಲ್ಲೇ ನಾನು ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ. ಯಾವುದೇ ಒಂದು ಚೇಂಜ್ ಎಲ್ಲ ಮಾಡಲ್ಲ ಫ್ರೆಂಡ್ಸ್. ಒಂದು ಸಲ ಎರಡು ಸಲ ಟ್ರೈ ಮಾಡಿ ಬರುತ್ತೆ, ಖಂಡಿತ ಟ್ರೈ ಮಾಡಿ ಬರುತ್ತೆ. ನನಗೆ ಈ ಥರ ಈ ಫೂಟ್ ಹಾಕೊಂಡಾಗ ಈ ಕಡೆಯಿಂದ ಸ್ಟಿಚ್ ಹಾಕೊಂಡು ಹೋಗ್ಬೇಕು, ಅವಾಗ ಕರೆಕ್ಟಾಗಿ ಬರುತ್ತೆ. ಇನ್ನು ಅಕಸ್ಮಾತ್ ಒಂದು ಸೈಡಿಗೆ ಸೂಜಿ ಏನಾದರೂ ಮಾಡ್ಕೊತೀನಿ ಅಂದರೆ ಆ ಕಡೆಯಿಂದ ಹಾಕೊಂಬರ್ಬೋದು. ಅವಾಗ ಒಂದು ಸ್ವಲ್ಪ ದಪ್ಪ ಅಂತ ಬರುತ್ತೆ ನನಗೆ ಇದು ಪೈಪಿಂಗ್. ಹಂಗಾಗಿ ನಾನೇನು ಮಾಡ್ತೀನಿ, ಈ ಕಡೆನೇ ಹಾಕ್ಕೊತೀನಿ. ಈ ಕಡೆ ಹಾಕೊಂಡಾಗ ನಾನು ಸೂಜಿನ ಯಾವ ಕಡೆಗೂ ಮಾಡ್ಕೊಂಡಿಲ್ಲ, ಏನಿಲ್ಲ, ನೀಟಾಗಿ ಹಿಂಗೆ ಕುಟ್ಕೊಂಡು ಹೋಗ್ತೀನಿ. ನೀಟಾಗಿ ಏನಿಲ್ಲ, ಸ್ಟಿಚ್ ಮಾಡ್ಕೊಂಡು ಹೋಗೋದಷ್ಟೇನೆ. ಈ ರೀತಿ ಫುಲ್ಲು ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ. ಕರು ಬಂದಾಗ ನೀಟಾಗಿ ಇಟ್ಕೊಳ್ಳಿ. ಈ ಎಡ್ಜ್ ಏನಿರುತ್ತೆ ಇಲ್ಲಿಗೆ ನಮ್ಮ ಥ್ರೆಡ್ ಪೈಪಿಂಗಿಂದ ಎಡ್ಜ್ ಬರೋ ಥರ ನೋಡ್ಕೊಳ್ಳಿ. ಅವಾಗೇನಾಗುತ್ತೆ, ನಮ್ಮದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಎಡ್ಜಿಗೆ, ಬಟ್ಟೆ ಎಡ್ಜಿಗೆ ನಮ್ಮ ಥ್ರೆಡ್ ಪೈಪಿಂಗಿನ ಬಟ್ಟೆ ಬರೋ ಥರ ನೋಡ್ಕೊಳ್ಳಿ. ಕರುಗಳಲ್ಲಿ ತುಂಬಾ ಇಂಪಾರ್ಟೆಂಟು. ನೋಡಿ, ನೀಟಾಗಿ ಹಿಂಗೆ ಕುಟ್ಕೊಂಬನ್ನಿ. ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು ನೀವು, ಇಲ್ಲಾಂದರೆ ಬರಲ್ಲ. ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ಬಟ್ಟೆನ ನೋಡಿ ಹಿಂಗೆ ನಾನೇನು ಈಗ ಕ್ರಾಸ್ ಮಾಡ್ಕೊತಾ ಇದ್ದೀನಿ, ಹಿಂಗೆ ಕ್ರಾಸ್ ಮಾಡ್ಕೊಳ್ಳಿ. ನೋಡಿ, ನಾನು ಫುಲ್ಲು ಸ್ಟಿಚ್ಚನ್ನು ಹಾಕ್ಕೊಂಡಾಯಿತು. ಏನು ಇದೆ ಅದು ಫುಲ್ಲು ನೀಟಾಗಿ ಸ್ಟಿಚ್ ಹಾಕ್ಕೊಂಡೆ. ನೋಡಿ, ನೀಟಾಗಿ ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇದ್ರ ಮೇಲೆ ನಾವು ವೆಲ್ವೆಟ್ಟಿನ ಬಟ್ಟೆಯನ್ನು ಇಟ್ಕೊಬೇಕಾಗತ್ತೆ. ಏನು ನಾವು ಕಟಿಂಗ್ ಮಾಡ್ಕೊಂಡಿರ್ತೀವಿ ಅದನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಸೀದಾ ಉಲ್ಟಾ ನೋಡ್ಕೊಳ್ಳಿ ಫಸ್ಟು. ನೋಡಿ, ನೀಟಾಗಿ ಇಲ್ಲಿ ಇಟ್ಕೊತಾ ಇದ್ದೀನಿ, ಕರೆಕ್ಟಾಗಿ ಇಟ್ಕೊಳ್ಳಿ.
ನೀವು ಕೆಲವೊಂದೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ನೀಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ನಾನು ಇದು ನೆಕ್ಕಿನ ಅಗಲವನ್ನು ಕಡಿಮೆ ತೆಗೆದುಕೊಂಡಿದ್ದೀನಿ, ಯಾಕಂದರೆ ಶೋಲ್ಡರ್ ಅಕಸ್ಮಾತ್ ಅವರು ಡೋರಿ ಹಾಕ್ಲಿಲ್ಲ ಅಂದರೂ ಕೂಡ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ. ನೀವು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಏನು ಈ ಎರಡು ಎಡ್ಜ್ಗಳಿರ್ತವೆ ಅದು ನೇರಕ್ಕೆ, ಅಂದರೆ ಒಂದೇ ನೇರಕ್ಕಿರೋ ಥರ ನೋಡಿಕೊಂಡು ಗುಂಡ್ಪಿನನ್ನು ಹಾಕ್ಕೊಳ್ಳಿ ಎರಡು ಸೈಡಲ್ಲಿ. ನೋಡಿ, ಈ ರೀತಿ ನೀಟಾಗಿ ಗುಂಡ್ಪಿನ್ ಹಾಕ್ಕೊಂಡು ಸಮ ಮಾಡ್ಕೊಳ್ಳಿ, ಎರಡು ಸೈಡು ಸಮ ಮಾಡ್ಕೊಳ್ಳಿ ನೀಟಾಗಿ. ಈಗ ನಾವು ಮತ್ತೆ ನಾನಿಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಬರ್ತೇನೆ. ನೋಡಿ, ಇಲ್ಲಿ ನೀಟಾಗಿ ಸ್ಟಿಚ್ ಹಾಕ್ಕೊಂಬರೋಣ. ಇದು ಅಷ್ಟೇನೆ ಕ್ಲೀನಾಗಿ ಎಡ್ಜಿಗೆ ಸ್ಟಿಚ್ ಹಾಕೊಂಬನ್ನಿ. ನೋಡಿ, ಈಗೇನು ಆಲ್ರೆಡಿ ನಾವು ಹಾಕ್ಕೊಂಡಿದ್ದೀವಿ ಅದೇ ಥರ ಅದ್ರ ಮೇಲೆ ಸ್ಟಿಚ್ಚನ್ನು ಹಾಕ್ಕೊಂಬನ್ನಿ. ಅಕಸ್ಮಾತ್ ದಾರ ಕಟ್ಟಾಯಿತು ಅಂದರೆ ಅಲ್ಲಿಂದಲೇ ಸ್ಟಾರ್ಟ್ ಮಾಡಬೇಡಿ, ಮುಂದೆಯಿಂದ ಬನ್ನಿ. ದಾರ ಖಾಲಿ ಆಯಿತು. ನೋಡಿ, ನೀಟಾಗಿ ಈ ರೀತಿ ಹಾಕ್ಕೊಂಡ್ಮೇಲೆ ಈಗ ಸೆಂಟರ್ದು ನಾವು ನೀಟಾಗಿ ಕಟ್ ಮಾಡೋಣ. ಸಾಮಾನ್ಯ ವೆಲ್ವೆಟ್ ಬ್ಲೌಸ್ಗೆ ನಾವೇನು ಡಿಸೈನ್ ಮಾಡೋಕ್ಕೆ ಹೋಗಲ್ಲ, ಬರೀ ರೌಂಡ್ ಶೇಪು ಇಲ್ಲ ಸ್ಕ್ವೇರ್ ಶೇಪ್ ಕೊಡ್ಬೋದು. ಹಿಂಗೆ ಕಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನಾವು ಫುಲ್ಲು ರಿವರ್ಸ್ ತಿರುಗಿಸಿದಾಗ ನೀಟಾಗಿ ಕೂರಲ್ಲ, ಇಲ್ಲ ಅಂದರೆ.
ನೋಡಿ, ಈಗ ಇದನ್ನು ತೋರಿಸ್ತಾ ಇದ್ದೀನಿ. ಎಲ್ಲೂ ಕೂಡ ಒಂದು ಚೂರು ಕೂಡ ಎಷ್ಟು ಸಣ್ಣದಾಗಿ ಬರುತ್ತೆ ಅಂದರೆ thread piping ಅಷ್ಟು ಸಣ್ಣದಾಗಿ. ನಾನಿಲ್ಲಿ ಯಾವುದೇ ಏನು ಸೆಟ್ ಮಾಡ್ಕೊಂಡಿಲ್ಲ, ಏನೂ ಇಲ್ಲ. ನಾರ್ಮಲ್ ಹಂಗೆ ಏನು ಸ್ಟಿಚ್ ಮಾಡ್ತೀವಿ ಅಷ್ಟೇ ಇರೋದು. ನೋಡಿ, ಎಷ್ಟು ಸಣ್ಣದಾಗಿ ಎಷ್ಟು ನೀಟಾಗಿ thread piping ಕೂರುತ್ತೆ ಅಂತ ಈ ರೀತಿ ಬರೋದ್ರಿಂದ. ಮತ್ತು ಈಗ ಸ್ಟಿಚ್ಚು ಅಷ್ಟೇನೆ ನೋಡಿ, ಈ ರೀತಿನೇ ಸ್ಟಿಚ್ ಹಾಕ್ಬೇಕು, ಎಡ್ಜಿಗೆ ಸ್ಟಿಚ್ ಹಾಕಬೇಕು. ಬಟ್ಟೆ ಮೇಲೆಲ್ಲ ಬರೋ ಥರ ನೋಡ್ಕೊಬೇಡಿ. ಎಡ್ಜಿಗೆ ಏನು ನನ್ನ ಪೈಪಿಂಗಿಂದ ಎಡ್ಜಿದೆ ಅಲ್ಲಿಗೆ ಹಾಕಬೇಕು. ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ. ನೋಡಿ, ಪೈಪಿಂಗಿನ ಎಡ್ಜಿಗೆ ಸ್ಟಿಚ್ಚನ್ನು ನೋಡಿ ನೀಟಾಗಿ ಹಿಂಗೆ ಹಿಡ್ಕೊಂಡು ಹಾಕೊಂಬರ್ಬೇಕಾಗತ್ತೆ. ನಿಧಾನಕ್ಕೆ ಹಾಕಿ, ತೊಂದರೆ ಇಲ್ಲ, ಫಾಸ್ಟಾಗಿ ಆಗಬೇಕು ಅಂತ ಏನಿಲ್ಲ. ನಾನು ಯಾವುದೂ ಸ್ಕಿಪ್ ಮಾಡಿಲ್ಲ, ಏನು ಮಾಡಿಲ್ಲ. ನಿಮ್ಮ ಮುಂದೆ ನಾನು ಏನು ಸ್ಟಿಚ್ ಮಾಡ್ತಿದ್ದೀನೋ ಅದನ್ನೇ ನಾನಿಲ್ಲಿ ತೋರಿಸ್ತಿದ್ದೀನಿ. ನೋಡಿ, ಎಷ್ಟು ಸಣ್ಣದಾಗಿ ಬರುತ್ತೆ ಅಂದರೆ ಅಷ್ಟು ಸಣ್ಣದಾಗಿ ನೀಟಾಗಿ ಬರುತ್ತೆ thread piping. ಮತ್ತು ಪೈಪಿಂಗ್ ಥ್ರೆಡ್ಡನ್ನು ಆಯ್ಕೆ ಮಾಡಬೇಕಾದ್ರೆ ದಪ್ಪದನ್ನು ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ನೀವು ದಪ್ಪ thread piping ಮಾಡಿದ್ರೆ ಅಷ್ಟು ಫಿನಿಶಿಂಗ್ ಬೊಟಿಕ್ ಸ್ಟೈಲಲ್ಲಿ thread piping ಕೊಟ್ಟಂಗೆ ಅನಿಸಲ್ಲ. ನೋಡಿ, ಎಷ್ಟು ನೀಟಾಗಿ thread piping ಬಂತು ಅಂತ ನೋಡಿ. ಈಗ ಫುಲ್ಲು ನೀಟಾಗಿ ಸ್ಟಿಚ್ ಹಾಕೊಂಬಿಡಿ ಅಷ್ಟೇ. ನೋಡ್ಕೊಂಡು ಸ್ಟಿಚ್ ಹಾಕೊಂಬನ್ನಿ. ಆಮೇಲೆ ದಯವಿಟ್ಟು ಇನ್ನೊಂದು ಏನಪ್ಪ ಅಂದರೆ ಕರೆಕ್ಟಾಗಿ ಸ್ಟಿಚ್ ಹಾಕಿ, ಇಲ್ಲಾಂದರೆ ಲೈನಿಂಗ್ ಕಡೆಯಿಂದ ನೋಡ್ಕೊಂಡು ನಾವು ಲೈನಿಂಗನ್ನು ಕರೆಕ್ಟಾಗಿ ಹಿಂಗೆ ಸರಿ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕಿ. ಏನು ಅಳತೆ ತೊಗೊಂಡಿರ್ತೀವ ನಾವು ಅದು ಕರೆಕ್ಟಾಗಿ ಸಿಗುತ್ತೆ. ಅದೇನು ಲೈನಿಂಗಲ್ಲಿ ನಾನೇನು ಮಾಡಿದ್ದೀನಿ, ಹಾಫ್ ಇಂಚ್ ಇಲ್ಲಿ ಕಟ್ಟಿಂಗ್ ಮಾಡಿದ್ದೀನಿ ಆಲ್ರೆಡಿ. ಅದು ಹೆಂಗೆ ಕಟ್ಟಿಂಗ್ ಮಾಡಿದ್ದೀನೋ ಹಂಗೆ ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ.
ಕೆಲವ್ರು ಕೇಳ್ತಾ ಇರ್ತೀರಾ ಸರಿ ಬರುತ್ತಾ ಅದು ಅಂತ. ಖಂಡಿತವಾಗ್ಲೂ ಸರಿ ಬರುತ್ತೆ. ಮತ್ತೆ ಇನ್ನೊಂದ್ಸಲ ನೋಡಿಕೊಂಡು ಮಾಡ್ಕೊಳ್ಳಿ. ಹೇಳ್ತಿರ್ತೀರ ಕೆಲವರು, ನಾವು ನಿಮ್ಮ ಥರನೇ ಹೊಲಿತೀವಿ, ಆದರೆ ನಿಮ್ಮ ಫಿನಿಶಿಂಗ್ ಬರಲ್ಲ ಅಂದ್ಬಿಟ್ಟು. ನಾನು ತುಂಬ ನಿಧಾನಕ್ಕೆ ಸ್ಟಿಚ್ ಮಾಡೋದು, ಫಾಸ್ಟಾಗಿ ಏನು ಸ್ಟಿಚ್ ಮಾಡಲ್ಲ. ನೋಡಿ, ಈ ಥರ ಫುಲ್ಲು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ನೋಡಿ, ಈಗ ನನ್ನ ಬ್ಲೌಸ್ದು ಬ್ಯಾಕ್ ಪಾರ್ಟು ಫುಲ್ ಮುಗೀತು. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನೋಡಿ, ಒಂದು ಟಿಪ್ಸ್ ಇರುತ್ತೆ. ಏನು ಟಿಪ್ಸ್ ಅಂದರೆ, ಫ್ರಂಟ್ ಪಾರ್ಟಲ್ಲಿ ಡಾಟ್ ಹಿಡಿಯೋದಕ್ಕೆ ಯಾವ ರೀತಿ ಮಾಡಿದ್ರೆ ಈಸಿಯಾಗಿ ಡಾಟ್ ಹಿಡಿಯೋದಕ್ಕೆ ಈಸಿ ಆಗುತ್ತೆ ಅನ್ನೋದೊಂದು ವಿಡಿಯೋ ಮಾಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ thread piping ಅನ್ನೋದು ಬಂದಿದೆ ಅಂದರೆ, ಈಗ ಡಾಟ್ ನಾವೇನು ಡಾಟ್ ಹಿಡಿತೀವಿ ಬ್ಯಾಕಲ್ಲಿ, ಡಾಟ್ ಹಿಡ್ಕೊಂಡ್ರೆ ಆಯಿತು, ಬ್ಯಾಕ್ ಪಾರ್ಟು ರೆಡಿ ಆಯಿತು. ನಾನು ಕೆಳಗಡೆನೂ ಕೂಡ thread piping ಕೊಡ್ತೀನಿ. ಕೊಟ್ಬಿಟ್ಟು ಏನು ಮಾಡ್ತೀನಿ, ಬಟ್ಟೆನಲ್ಲಿ ಏಮಿಂಗ್ ಮಾಡೋ ಥರ ಮಾಡ್ತೀನಿ. ನೋಡಿ, ನಮ್ಮ ಫುಲ್ಲು ಡಾಟ್ ಹಿಡಿದ್ಬಿಟ್ಟು ನಾನೇನು ಮಾಡ್ತೀನಿ, ಆಮೇಲೆ ಥ್ರೆಡ್ ನೋಡಿ ಕರೆಕ್ಟಾಗಿ ನಾವೇನು ಕೂಡಿಸ್ತೀವಿ ಕರೆಕ್ಟಾಗಿ ಕೂಡಿಸಿದ್ರೆ ನೋಡಿ ಈ ರೀತಿ ಬರುತ್ತೆ. ನೋಡಿ, ಫುಲ್ಲು ಫಿನಿಶಿಂಗ್ ಅಂದರೆ ನಾನಿನ್ನ ಡಾಟ್ ಹಿಡ್ದಿಲ್ಲ. ಡಾಟ್ ಎಲ್ಲ ಹಿಡಿಯೋಕ್ಕಿಂತ ಮುಂಚೆ ಈ ರೀತಿ ನೀಟಾಗಿ ಬಂದಿದೆ. ಒಂದ್ಸಲ ಏನು ಮಾಡಿ, ಎರಡು ಏನು ನಾವು ಥ್ರೆಡ್ ಪೈಪಿಂಗನ್ನು ಮಾಡಿರ್ತೀವಿ, ಅದಕ್ಕೂ ಮುಂಚೆ ನೀಟಾಗಿ ಹಿಂಗೆ ಇಟ್ಕೊಂಡು ನೋಡಿ. ಅಕಸ್ಮಾತು ಸ್ವಲ್ಪ ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಆ ಕಡೆ ಈ ಕಡೆ ಹಾಕಿರ್ತೀವಿ ಅಂದ್ಬಿಟ್ಟು ಸಲ ಚೆಕ್ ಮಾಡೋಣ. ಬ್ಯಾಕ್ ಪಾರ್ಟು ನೀವೆಲ್ಲ ಇದೆಲ್ಲ ಏನಂದರೆ ಚಿಕ್ಕ ಚಿಕ್ಕದು ಟಿಪ್ಸ್ಗಳು ಫ್ರೆಂಡ್ಸ್. ನೋಡಿ, ಇಲ್ಲಿ ಕರೆಕ್ಟಾಗೈತೆ. ಇಲ್ಲೂ ಕೂಡ ನಾನು ಏನು ಕರ್ವ್ ಇದೆ ಇದು ಕರೆಕ್ಟಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಸ್ವಲ್ಪ ಜಾಸ್ತಿ, ಒಂದು ಜಾಸ್ತಿ, ಒಂದು ಕಡಿಮೆ ಐತೆ ಇಲ್ಲಿ. ಅದನ್ನು ನಾವೇನು ಮಾಡಬೇಕು, ರೆಡಿ ಮಾಡ್ಕೊಬೇಕು ಈ ಥರ. ಈಗ ನಮ್ಮ ಬ್ಲೌಸ್ ಏನು ಬ್ಯಾಕ್ ಪಾರ್ಟು ರೆಡಿ ಆಯಿತು. ನೋಡಿ, ನಾನು 1.25 ಇಂಚ್ ಅಷ್ಟೇ ತೆಗೆದುಕೊಂಡಿದ್ದೀನಿ. ನೆಕ್ಕಿನ ಅಗಲ 1.25 ಇಂಚ್ ತೆಗೆದುಕೊಂಡಿದ್ದೀನಿ. ನೋಡಿ, ಇಷ್ಟಾಗಲ ಬಂತು. ನೀಟಾಗಿ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.